Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಈ ಬೆಳಗ್ಗೆನ ನಾವು ನಿನ್ನೆ ನನಗೊಂದು ಕಮ್ಯುನಿಕೇಷನ್ ಗ್ಯಾಪ್ ಆದದಕ್ಕೆ ಸಂಗಮ್ ಸಕ್ಕರೆ ಫ್ಯಾಕ್ಟ್ರಿ ಇಲೆಕ್ಷನ್ ಆಗ್ತೈತಂತ ಬೆಳಗ್ಗೆ ಎಪಿಸೋಡ್ ಮಾಡೀನಿ. ಆದ್ರೆ ನಿನ್ನೆ ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆ Garddi Gammath ಒಂದು ಸಹಕಾರಿಗಳಿಗೆ ಮ್ಯಾಗಿನ ಮ್ಯಾಗ ಹೆಸ್ರ ಕೊಟ್ಟು ಇಲೆಕ್ಷನ್ ಮಾಡಬೇಡ್ರಿ, ವಿರೋಧ ಮಾಡಿರಿ ದೊಡ್ಡ ದೊಡ್ಡ ಸಹಕಾರ ಸಂಸ್ಥೆಗಳನ್ನ. ಇಲೆಕ್ಷನ್ದಿಂದ ವೈಯಕ್ತಿಕವಾಗಿ ದ್ವೇಷ ಸಾಧನೆ ಮಾಡೋಕೆ ಒಂದು ಅನುಕೂಲ ಕಲ್ಪಿಸ್ತಾರೆ, ಅಥವಾ ಅದು ಆಗಬಾರ್ದು, ವೈಯಕ್ತಿಕ ದ್ವೇಷ ಆಗಬಾರ್ದು, ಜನರ ದುಡ್ಡು ಖರ್ಚಾಗಬಾರ್ದು, ಸಹಕಾರಿ ಸಂಸ್ಥೆಗಳೆಲ್ಲ ಹಾದಿ ತಪ್ಪಾತಾವು, ಉಡೆ ತುಂಬಿ ಆ ಮೆಂಬರ ಸ ಡೈರೆಕ್ಟರ್ಗಳ ಸದಸ್ಯರದ ಹಾದಿ ತಪ್ಸತ್ತಾರಂತ ಭಾಳ ಸಲ ಹೇಳ್ತಿದ್ದು. ಆ ಪ್ರಕಾರ ನಿನ್ನೆ ಸಂಗಮ್ ಸಕ್ರೆ ಕಾರ್ಖಾನೆ ಹಿಡ್ಕಲ್ ಡ್ಯಾಮ್ ಅದರ ಅವಿರೋಧ ಆಯ್ಕೆ ಪ್ರಕ್ರಿಯೆ ನಡೆದೈತೆ. ಒಟ್ಟಾರೆ ಬೆಳಗಾವಿಯ ಒಂದು ಸಹಕಾರಿ ರತ್ನನ್ರಿ, ಸಹಕಾರ ಒಂದು ಸಂಸ್ಥೆಗಳನ್ನ ಹೆಂಗೆ ನಡೆಸ್ಬೇಕು ಅನ್ನೋದಾಗಲಿ ಅಥವಾ ಒಂದು ಚುನಾವಣೆಯನ್ನು ಯಾವ ರೀತಿ ಮಾಡ್ಬೇಕು ಅನ್ನೋದು ಮಣಿ ಮಣ್ಣನ ಇಡೀ ರಾಜ್ಯಕ್ಕನ ಒಂದು ಮಾದರಿಯಾಗಿ ತೋರಿಸಿದಂಥ ರಮೇಶ್ ಕತ್ತಿಯವರ ತಮ್ಮ ಅನುಯಾಯಿಗಳನ್ನ ಸಂಗಮ ಸಕ್ರೆ ಫ್ಯಾಕ್ಟ್ರಿ ಈಗಾಗಲೇ ಅವ್ರ ಅಂಡರ್ದಾಗ ಇತ್ತು. ಅವರ ಬ್ಯಾಡದವ್ರನ್ನ ತೆಗೆದ ರಮೇಶ್ ಕತ್ತಿ ಅವರು ತಮಗೆ ಬೇಕಾದವ್ರನ್ನ ಹಾಕಿ ಅವಿರೋಧ ಮಾಡಿದ್ದಾರೆ. ಅಂದ್ರೆ ಒಟ್ಟಾರೆ ರಮೇಶ್ ಕತ್ತಿಯ ಸಿಂಹ ಘರ್ಜನೆಗೆ ಒಂದು ಬೆಳಗಾವಿ ಜಿಲ್ಲಾ ಸಹಕಾರಿಗಳು ರಮೇಶ್ ಕತ್ತಿ ವಿರುದ್ಧ ನಾವು ಇಲೆಕ್ಷನ್ ಮಾಡಿದರೆ ಏನಾಗ್ತೈತಿ, ಬ್ಯಾಡ, ಒಟ್ಟಾರೆ ರಮೇಶ್ ಕತ್ತಿ ಅವ್ರು ಯಾರು ಹೇಳ್ತಾರ ಅವ್ರನ್ನ ನಿರ್ದೇಶಕರನ್ನ ಅಲ್ಲಿ ಮಾಡ್ರಂತ ಒಂದು ಕೆಲವೊಂದು ಬದಲಾವಣೆ ಮಾಡಿ ಆ ಲಿಸ್ಟ್ ಐತಿಗ ಅದನ್ನು ಕಳಿಸಿ ಹಳಿ ಹೊಸ ಮಾಡಿ ಸಂಗಮ್ ಸಕ್ಕರೆ ಫ್ಯಾಕ್ಟ್ರಿ ಒಂದು ಅವಿರೋಧ ಆಯ್ಕೆ ಆಗೈತಿ. ಅವರೆಲ್ಲರಿಗೂ ಆ ಒಂದು ಆ ಅವಿರೋಧ ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದವ್ರ Garddi Gammath ಒಂದು ಅಭಿನಂದನೆ ತಿಳಿಸ್ತೈತೆ. ಯಾಕಂದ್ರೆ ಆ ಸಂಗಮ್ ಸಕ್ಕರೆ ಫ್ಯಾಕ್ಟ್ರಿ ಆರ್ಥಿಕವಾಗಿ ಅದರದ್ದು ಪರಿಸ್ಥಿತಿ ಸರಿ ಇಲ್ಲ. ಅದಕ್ಕೆ ಈ ಏನು ಘಟಾನುಘಟಿಗಳ ಡಿ ಸಿ ಸಿ ಬ್ಯಾಂಕ್ ಆಗಲಿ ಇತರೆ ಸಹಕಾರಿ ಸಂಸ್ಥೆಗಳು ಅದು ಚಾಲೂ ಆಗೋದಕ್ಕೆ ಪುನಶ್ಚೇತನ ಮಾಡೋದಕ್ಕೆ ಎಲ್ಲರೂ ಕೂಡಿ ಪ್ರಯತ್ನ ಮಾಡ್ರಿ. ಆದ್ರೆ ಒಟ್ಟಾರೆ ಒಂದಂತೂ ಇಡೀ ರಾಜ್ಯ ಜಿಲ್ಲಾಕ್ಕೆ ರಮೇಶ್ ಕತ್ತಿ ವಿರುದ್ಧ ನಾವು ಇಲೆಕ್ಷನ್ ಮಾಡ್ರಿ ಏನು ಆಗ್ತೈತೆ ಅನ್ನೋದು ಒಂದು ಮೆಸೇಜ್ ಮಾಡಿ ಅದನ್ನು ತಿಳ್ಕೊಂಡ್ ಕೆಲಸ ವಿರೋಧ ಆಯ್ಕೆ ಏನು ಮಾಡಿದ್ರಲ್ಲ ಅವರು ಭಾಳ ಶಾಣ್ಯರಂತ ನಾವು ತಿಳ್ಕೊಬೇಕಾಗ್ತೈತೆ. ಆದ್ರೆ ಭಾಳ ದಿವಸದ ನಂತರ ಪ್ರಾರಂಭ ಆಗಿ ಅನೇಕ ಷೇರುದಾರನ ಹೊಂದಿದವ್ರ ಮತ್ತು ಅನೇಕ ಕಬ್ಬು ಪ್ರದೇಶ ಹೊಂದಿದಂಥ ಸಂಗಮ್ ಸಕ್ರೆ ಫ್ಯಾಕ್ಟ್ರಿ ಚಾಲೂ ಮಾಡಿದ್ರೆ ಅದಕ್ಕೊಂದು ಯಶಸ್ಸು ಎಲ್ಲ ಜಿಲ್ಲಾ ಸಹಕಾರಿಗಳಿಗೆ ಸಿಗ್ತೈತಿ. ಆದ್ರೆ ರಮೇಶ್ ಕತ್ತಿ ಕನಸಿನ್ಯಾಗ ಬಂದಂಗೆ ಆಗತೈತಿ ಕೆಲವು ಜನ ಸಹಕಾರಿಗಳಿಗೆ ಅಂತ ಅಲ್ಲಿ ಜನ ಮಾತಾಡಿದ್ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.